ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಮತನೂರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಲೆಗೆ ಹೋಗುವುದೇ ಒಂದು ಸವಾಲಾಗಿದೆ. ಇಲ್ಲಿ ಸಂಕೇಶ್ವರ ಬಸ್ ಡಿಪೋಗೆ ಎಷ್ಟು ಬಾರಿ ಡಿಪೋ ಮ್ಯಾನೇಜರ್ ಮನವಿ ಸಲ್ಲಿಸಿದ್ರೂ ಯಾರೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ದಿನನಿತ್ಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪರದಾಡಿ ಕಾಲೇಜಿಗೆ ಹೋಗುವ ಸ್ಥಿತಿ ಪರಿಪಾಠವಾಗಿದೆ. ಈ ದಿನದಂದು ಪರೀಕ್ಷೆ ಇದ್ದ ಕಾರಣ ಮಕ್ಕಳು ಬಸ್ಸಿಗೆ ಹೋಗಲು ಸಾಹಸ ಮಾಡಿದರೂ ಯಾವ ಬಸ್ ಕೂಡ ನಿಲ್ಲಿಸದೆ ಹೋಗುತ್ತಾ ಇರುವುದರಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಪರೀಕ್ಷೆ ಇದ್ದ ಕಾರಣ ಸಮಯಕ್ಕೆ ಸರಿಯಾಗಿ ಬಸ್ ನಿಲ್ಲದೇ ಇದ್ದ ಕಾರಣ ರೊಚ್ಚಿಗೆದ್ದು ರಸ್ತೆ ಮೇಲೆ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಕೆಲವು ಸ್ಥಳೀಯ ಮಕ್ಕಳಿಗೆ ಸಪೋರ್ಟ್ ನೀಡಿದ್ರು. ಈ ರಸ್ತೆಯಿಂದ ಸುಮಾರು ದಿನಾಲು ಬಸ್ಸುಗಳು ಸಂಕೇಶ್ವರಗೆ ಬಸ್ಸುಗಳು ಇವೆ. ಬರುವಾಗ ಬಸ್ಸು ಭರ್ತಿ ಇದ್ದ ಕಾರಣ ಯಾವ ಬಸ್ ಕೂಡ ನಿಲ್ಸಲ್ಲ. ಹೀಗಾಗಿ ಈ ದಿನ ಮಕ್ಕಳು ಪರೀಕ್ಷೆ ಇದ್ದ ಕಾರಣ ಪ್ರತಿಭಟನೆ ನಡೆಸಿದ್ರು. ಇದು ಹೀಗಾಗಿ ದಿನನಿತ್ಯ ಆಗುತ್ತಿರುವುದರಿಂದ ಮೇಲಧಿಕಾರಿಗಳು, ಬಸ್ಸಿನ ಅಧಿಕಾರಿಗಳು ಸ್ವಲ್ಪ ವಿದ್ಯಾರ್ಥಿಗಳ ಕಡೆ ಗಮನ ಹರಿಸಿ ಪ್ರತಿಯೊಂದು ಬಸ್ ನಿಲ್ಲುವ ಹಾಗೆ ಮಾಡಿ ಮಕ್ಕಳಿಗೆ ಶಿಕ್ಷಣಕ್ಕೆ ಒಂದು ದಾರಿ ಮಾಡಿಕೊಡಬೇಕೆಂದು ಸ್ಥಳೀಯರ ವಾದವಾಗಿದೆ. ಆದ ಕಾರಣ ಸ್ಥಳೀಯರು, ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ಅಳಗಾಡ್ದೇನ ಸ್ಟಾರ್ಟ್ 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 ಐತೆ ನೋಡಿ ವಿಡಿಯೋ. ವಿಡಿಯೋ ಪೂರ್ಣ ಎಲ್ಲ ಮಾಡ್ಕೊಂಡು.
8 ಗಂಟೆಗೆ ಬಂದಾರ ಅವ್ರ ಹುಡುಗರು ನಿಂತಾರೆ.
ಏ ಅಪ್ಪಿ, ನಿಮ್ದು ಏನ್ ಪ್ರಾಬ್ಲಮ್? ಪ್ರಾಬ್ಲಮ್ ಏನೈತೆ ಕೇಳ್ತಾನು, ಹೇಳ್ರಿ. ಪ್ರಾಬ್ಲಮ್ ಏನೈತಿ ನಿಮ್ದು ಹೇಳ್ರಿ.
ನಮಗ್ ನೋಡ್ರ ನಮಗ
ಸಣ್ಣ ಸಣ್ಣ ಮಾಡ್ಲೆ ನಾ ಇದ ಮಾಡ್ಲಿ ಕಚ್ತೀನಿ. ಆ ಹುಡುಗರು ಅಷ್ಟೇ ಇದ ಮಾಡಿದ ಎಲ್ಲ ನಿಲ್ರಿ ಜರ ರೌಂಡ್ ನಿನ್ನ ವಿಡಿಯೋ ಮಾಡ.
ಈ ವಿದ್ಯಾರ್ಥಿಗಳು ಇವತ್ತು ಎಕ್ಸಾಮ್ ಈಗ ಅವತ್ರ ಭವಿಷ್ಯ ಹಾಳಾಯ್ತ್ರಿ. ಬರೋಬರ ಈಗ ಇದ್ರ ನಿಮ್ ನಂಬರ್ ಹೇಳ್ರಿ, ನಿಮ್ ನಂಬರ್ ನಾವು ಕಾಲ್ ಮಾಡ್ತೇವ್ರಿ.
ಏನೋ ಫೋನ್ ಡೈರೆಕ್ಟ್.
ಇಲ್ಲ, ಹೇಳಪ್ಪ, ನಿಮ್ ಪ್ರಾಬ್ಲಮ್.
10:30ಗೆ ಎಕ್ಸಾಮ್ ಐತ್ರಿ. ನಾವ್ ಈಗ ನಾವ್ ಎಕ್ಸಾಮ್ ಬರ್ಲಿಕ್ಕ ನಮ್ಮನ್ ಫೇಲ್ ಮಾಡ್ತಾರ. ನಾವ್ ಏನ್ ಮಾಡೋದ್ರಿ? ಮತ್ ಬಸ್ ಸ್ಟ್ಯಾಂಡ್ ಇಲ್ಲ ಐತಿ, ಮತ್ ಅಲ್ಲಿ ಹೋಗಿ ಬಸ್ ತಲುಪ್ತಾರ. ನಾವ್ ಹೆಂಗ್ ಹೋಗೋದ್ ಸಾಲಿಗೆ? ದಿನ ಹಿಂಗ ಮಾಡ್ತಾರ ಅಂದ್ರ ನಾವ್ ಹೆಂಗ್ ಹೋಗೋದ್ ಸಾಲಿಗೆ? ನಮ್ಗ ಅಟ್ಟ ಬೇಕ್ರಿ ಈಗ.
ಪ್ರತಿದಿನ ಇದ ಪ್ರಾಬ್ಲಮ್ ಇರ್ತೈತಿ.
ಹಾ, ಪ್ರತಿದಿನ ಹಿಂಗ. ನಾವ್ ಹೆಂಗ್ ಹೋಗೋದ?
ಎಷ್ಟು ಎಷ್ಟು ಗಂಟೆಗೆ ನಿಲ್ತೀರಿ?
ಒಬ್ರೊಬ್ರು ಗಾಡಿಗಳು ಇರ್ತಾವ, ಗಾಡಿಗಳ ಮೇಲೆ ಹೋಗ್ತಾರ. ನಮಗ್ ಗಾಡಿಗಳಿಲ್ಲ, ಹೆಂಗ್ ಹೋಗೋದ?
ಆ ಬಸ್ ಡ್ರೈವರ್ ಇಲ್ಲಿ ಬರ್ಬೇಕು, ಅವ್ರ್ ಸಸ್ಪೆಂಡ್ ಮಾಡ್ಬೇಕು, ಅದ್ರ ನಾವ್ ಹೋಗೋರ.